ದೇವರ ಸನ್ನಿಧಾನದಲ್ಲಿ ನೀನಿದ್ದು ಪ್ರಾರ್ಥನೆ ಮಾಡ್ತಿರ್ಬೋದು. ದೇವರು ನಿನಗೆ ಕೊಡುವಂಥದ್ದನ್ನು ವಿಶೇಷವಾಗಿ ಕೊಡಬೇಕಂತ ಆಲೋಚನೆ ಮಾಡ್ಕೊಳ್ತಾ ಇದ್ದಾನೆ. ದೇವರ ಸನ್ನಿಧಾನದಲ್ಲಿದ್ದು ನೀನು ಚಿಂತೆ ಮಾಡ್ತಿರ್ಬೋದು. ದೇವರು ನಿನಗಿರುವಂಥ ಚಿಂತೆಯನ್ನು ಯಾವ ರೀತಿ ತೆಗೆದು ವಿಶೇಷವಾದ ಸ್ಥಾನಮಾನವನ್ನು ಕೊಡಬೇಕಂತ ಯೋಚನೆ ಮಾಡಿಕೊಂಡಿದ್ದಾನೆ. ದೇವರ ಸನ್ನಿಧಾನದಲ್ಲಿದ್ದು ನೀನು ಆರಾಧನೆ ಮಾಡ್ತಿರ್ಬೋದು. ದೇವರು ಯಾವ ರೀತಿ ನಿನಗೆ ದೊಡ್ಡದಾದ ಅದ್ಭುತಗಳನ್ನ ಕಟ್ಟಿಕೊಡಬೇಕೆಂಬುದಾಗಿ ಪ್ಲಾನ್ ಮಾಡಿಕೊಂಡಿದ್ದಾನೆ. ದೇವರ ಸನ್ನಿಧಾನದಲ್ಲಿ ಇದ್ದು ನೀನು ದೇವರನ್ನ ಪ್ರೀತಿ ಮಾಡ್ತಾ ಇರ್ಬೋದು. ಕಷ್ಟಗಳು ಬಂದಾಗಲೂ ಕೂಡ ದೇವರು ಯಾವ ರೀತಿ ತನ್ನನ್ನು ಪ್ರೀತಿ ಮಾಡುವಂಥವರಿಗೆ ಎಲ್ಲಾದ್ರಲ್ಲಿ ಜಯವನ್ನು ಕೊಟ್ಟು ಎಲ್ಲಾದ್ರಲ್ಲಿ ತೃಪ್ತಿಯನ್ನು ಏರ್ಪಡಿಸಬೇಕಂತ ಪ್ಲಾನ್ ಮಾಡ್ಕೊಂಡಿದ್ದಾನೆ. ನೀನು ನಾನು ದೇವರ ಮಕ್ಕಳಾಗಿ ದೇವರ ಸನ್ನಿಧಾನದಲ್ಲೇ ಇದ್ದು ದೇವರಿಗೆ ನಮ್ಮ ಜೀವಿತಗಳು ಕಾಣುವ ಹಾಗೆ ಮಾಡಬೇಕು. ಏನೇ ಇದ್ರೂ ಕೂಡ ಭಕ್ತಿ ದೇವರು ಕಾಣುವ ಹಾಗೆ ಮಾಡಬೇಕು, ಪ್ರಾರ್ಥನೆ ದೇವರು ಕಾಣುವ ಹಾಗೆ ಮಾಡಬೇಕು, ಆರಾಧನೆ ದೇವರು ಕಾಣುವ ಹಾಗೆ ಮಾಡಬೇಕು. ನಮಗೆ ಚಿಂತೆಗಳು ಬರ್ತದೆ, ಅದು ದೇವರು ನೋಡ್ತಾನೆ. ಅಂದ್ರೆ ಎಲ್ಲಾ ಪರಿಸ್ಥಿತಿಗಳಲ್ಲಿ ಕೂಡ ದೇವರು ನಮ್ಮ ನೋಡುವಾಗ ನಮಗೆ ಆತನು ಇಟ್ಟಂತ ಮೇಲುಗಳು ಬಹಳ ಶ್ರೇಷ್ಠವಾದವುಗಳು. ನಿನ್ನ ಪರಿಸ್ಥಿತಿ, ನಿನ್ನ ಸಮಸ್ಯೆ, ನಿನ್ನ ರೋಗ, ನಿನ್ನ ಚಿಂತೆ, ನಿನ್ನ ಅವಮಾನ ಇವೆಲ್ಲವುಕ್ಕಿಂತ ಮಿಗಿಲಾಗಿ ದೇವರು ನಿನ್ನ ಜೀವಿತದಲ್ಲಿರುವಾಗ ಎಲ್ಲ ರೀತಿಯ ಕಾರ್ಯಗಳು ನಿನಗೆ ಅನುಕೂಲವಾಗಿ ದೇವರು ಮಾಡ್ತಾನೆ. ಯಾಕಂದ್ರೆ ದೇವರು ತನ್ನ ಮಕ್ಕಳನ್ನ ಪ್ರೀತಿ ಮಾಡುವಂತವನು. ದೇವರು ತನ್ನ ಮಕ್ಕಳಿಗೆ ಯಾರೆಲ್ಲ ದೇವರು ಇಷ್ಟಪಡುವಂತರಾಗಿರ್ತಾರೋ ಅವರು ಕೊಡುವಂಥದ್ದು ರಹಸ್ಯವಾದಂಥವುಗಳೇ. ಮನುಷ್ಯನಿಗೆ ಗೊತ್ತಾಗಲ್ಲ ಇದು. ಆದ್ರೂ ದೇವರು ಒಳ್ಳೆ ಕಾರ್ಯಗಳನ್ನು ಸಿದ್ಧ ಮಾಡಿ ಕೊಡುವವನಾಗಿದ್ದಾನೆ.